Hi, hello, good morning friends. ಎಲ್ಲರಿಗೂ ಹಿತವಾದ ಶುಭ ಮುಂಜಾನೆ. ಹಾಗೆ ಕುಂಭಮೇಳ, ಕುಂಭ ಜಾತ್ರೆ, ಮಹಾಕುಂಭ ಯಾತ್ರೆ ಎಲ್ಲವೂ ಮುಗಿಯುವ ಹಂತಕ್ಕೆ ಬಂತು ಅಲ್ವಾ? ಎಲ್ಲರಿಗೂ ಎಲ್ಲರೂ ತುಂಬ ಮಂದಿ ಯಾತ್ರೆ ಮಾಡಿದವರಿದ್ದಾರೆ. ಅದರಲ್ಲಿ ತುಂಬ ಕೆಲವಷ್ಟು ತೊಂದರೆಗಳಾಗಿದ್ದಾವೆ, ಕೆಲವಷ್ಟು ಸುಖದ ಯಾತ್ರೆಯು ಕೆಲವರಿಗಷ್ಟು ಕೆ ಸುಖದ ಯಾತ್ರೆ ಆಗಿದೆ, ಕೆಲವರಿಗಷ್ಟು ಕಟ್ ಕಷ್ಟದ ಯಾತ್ರೆ ಆಗಿದೆ, ಕೆಲವರಂತೂ ಅಂತಿಮ ಯಾತ್ರೆಯನ್ನೇ ಪೂರೈಸಿದ್ದಾರೆ. ಎಂತ ಹೇಳುವುದು ಹೇಳಿ, ಹೇಗೆ ಹೇಳುವುದು, ಯಾವ ರೀತಿಯಲ್ಲಿ ವರ್ಣನೆ ಮಾಡುವುದು ಈ ಕುಂಭಯಾತ್ರೆಯನ್ನು? ಒಬ್ಬರು ಕುಂಭಯಾತ್ರೆ ವ್ಯಾಪಾರೀಕರಣಕ್ಕಾಗಿ ಮಾಡಿದ್ದಾರೆ, ಉತ್ತರ ಪ್ರದೇಶದ ಉದ್ಧಾರಕ್ಕಾಗಿ ಮಾಡಿದ್ದಾರೆ ಅನ್ನೋರು, ಒಬ್ಬರು ಇದು ಸುಮ್ಮನೆ ಗಿಮಿಕ್, ಇದೊಂದು ಮನುಷ್ಯರನ್ನು ಮುಗ್ಧ ಮನುಷ್ಯ ಮನುಷ್ಯರ ಮನಸ್ಸನ್ನು ಒಂದು ಡೈವರ್ಟ್ ಮಾಡಲಿಕ್ಕೆ ಹಾಗೆ ಹೀಗೆ ಒಂದ ಎರಡ ತುಂಬ ತುಂಬ ಒಂದು ಏನಂತೀರಿ ಕಾಮೆಂಟ್ಸ್ಗಳು ಅಲ್ವಾ? ಆದರೆ ಇದನ್ನೆಲ್ಲ ನೋಡುವಾಗ ನನಗೆ ಅನ್ನಿಸಿದ್ದು, ನಾನು ಹೋಗಿದ್ದಕ್ಕೆ ನನಗೆ ಅನ್ನಿಸಿದ್ದು, ನನ್ನ ಯಾತ್ರೆ ಸುಖಮಯವಾಗಿತ್ತು, ಆನಂದದಾಯಕವಾಗಿತ್ತು, ಶ್ರೇಯಸ್ಕರವಾಗಿತ್ತು, ಪುಣ್ಯವಾಗಿತ್ತು. ಅದನ್ನು ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ಇಟ್ಕೊಂಡೆ. ಯಾಕೆಂದರೆ ನಮ್ಮ ಪ್ರಾಯವೆಲ್ಲ ನೋಡಿ ಸಣ್ಣ ಪ್ರಾಯದವರಲ್ಲ ನಾವು, ಆದರೂ ಸುಖದಲ್ಲಿ ಹೋಗಿ ಬಂದೆ. ಯಾಕೆ ಹೇಳಿ? ನನ್ನ ಮನಸ್ಸು ಶಿವನಲ್ಲಿ ಇತ್ತು, ರಾಮನಲ್ಲಿ ಇತ್ತು. ಹಾಗಾಗಿ ನನಗೆ ಯಾತ್ರೆ ಬಹು ಸುಲಭವಾಯಿತು. ರಾಮನಲ್ಲಿ ಶಿವನಲ್ಲಿ ಹೇಗೆ ಭಕ್ತಿ ಇಡಬೇಕು? ಒಂದೇ ಮನಸ್ಸಿನಲ್ಲಿ ಓಂ ಶಿವೋಹಂ ಓಂ ಶಿವೋಹಂ, ಇದೇ ಎರಡಕ್ಷರ ಸಾಕು ನಮಗೆ. ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಇಷ್ಟೇ ಮಂತ್ರ ಸಾಕು. ಅದೆರಡು ನನ್ನಲ್ಲಿತ್ತು, ಎಡೆಬಿಡದೆ ಕಾಡುತ್ತಿದ್ದವು ಎರಡು ಮಂತ್ರಗಳು. ಆದ್ದರಿಂದ ಯಾತ್ರೆ ಸುಗಮವಾಗಿತ್ತು. ತುಂಬ ಒಳ್ಳೆಯ ಕೆಲಸ ಮಾಡುವಾಗ, ಒಂದು ಒಳ್ಳೆಯ ಕೆಲಸ ಮಾಡುವಾಗ ತುಂಬ ತೊಂದರೆಗಳು ಬರ್ತದೆ ಅಂತ ನಮ್ಮ ಗುರುಗಳು ಅನುಗ್ರಹ ಭಾಷಣದಲ್ಲಿ ಯಾವಾಗಲೂ ಹೇಳ್ತಾರೆ. ಆದರೆ ಇವೆಲ್ಲವನ್ನು ದಾಟಿಕೊಂಡು ಕುಂಭಮೇಳ ನಿಧಾನವಾಗಿ ದಿನ ಕಳೆಯುತ್ತಾ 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 ಹೋಯಿತು. ಶ್ರೀಮಂತರು ಬಂದರು, ಆಗರ್ಭ ಶ್ರೀಮಂತರು ಬಂದರು, ಬಡವರು ಬಂದರು, ಗಂಗೆಯಲ್ಲಿ ಮಿಂದರು, ಪಾವನವಾದರು. ಮೋಕ್ಷ ಪುಣ್ಯ ಯಾವುದರ ಬಗ್ಗೆ ಚಿಂತೆ ಇಲ್ಲ. ಒಂದು ಸಾರಿ ನಾವು ಸ್ನಾನ, ಮಾಘ ಸ್ನಾನ ಮಾಡಬೇಕು, ಗಂಗೆಯಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು ಅನ್ನೋ ಇಚ್ಛೆ ತುಂಬ ಮಂದಿ ಅದು ಪೂರೈಸಿತು. ಯಾರಿಗಾಗಲಿಲ್ಲವೋ ಅವರಿಗೆಲ್ಲ ತೀರ್ಥವು ಸಿಕ್ಕಿತು. ಹೋದವರೆಲ್ಲರೂ ಎಲ್ಲರಿಗೂ, ಸುತ್ತಮುತ್ತಲಿನವರಿಗೆಲ್ಲರಿಗೂ ತೀರ್ಥಗಳನ್ನು ಹಂಚಿದರು. ಅದರ ಫಲವಾಗಿ ಅವರೂ ಪಾವನರಾದರು ಅಲ್ವೇ? ಹಾಗೆ ಅಲ್ಲಿ ತುಂಬ ಇಂಥ ಒಂದು ದೃಶ್ಯಗಳನ್ನು ನೋಡಿದ್ದೆ ನಾನು. ಆಗ ಆ ದೃಶ್ಯಗಳನ್ನು ನೋಡುವಾಗ ಮೈ ನವಿರೇಳುತ್ತಿತ್ತು. ಈ ನಾಗ ಸಾಧುಗಳ ಆ ಸ್ನಾನಕ್ಕೆ ಹೊರಡುವಾಗ ಅವರ ಸಂಭ್ರಮ ಅದು ನೋಡುವಾಗೆ ಒಂದು ಆ ಕಣ್ಣೆರಡು ಸಾಲದು. ಆ ತ್ರಿವೇಣಿ ಸಂಗಮದಲ್ಲಿ ಜನರು ನೆರೆದಿದ್ದ ಜನರು, ಆ ಒಂದು ಸಂಗಮದ ನೋಟ ಇದೆ ನೋಡಿ, ಅದು ನೋಡಲಿಕ್ಕೆ ಅಷ್ಟು ಕಣ್ಣಿಗೆ ಆನಂದ. ಆದ್ರಿಂದ ನನ್ನ ಯಾತ್ರೆ ತುಂಬಾನೇ ತುಂಬ ಆನಂದದೊಂದೇ ಆನಂದದಿಂದಿತ್ತು, ಪವಿತ್ರವಾಗಿತ್ತು. ಕೆಲವರಿಗಷ್ಟು ತುಂಬ ತೊಂದರೆ ಆಯಿತು. ನಾ ಹೇಳಿದಾಗೆ ಕೆಲವರು ಅಂತಿಮ ಯಾತ್ರೆಯನ್ನೇ ಮಾಡಿಕೊಂಡ್ರು. ಅದೆಲ್ಲ ಅವರ ಅವರ ಮಿಸ್ಟೇಕಿನಿಂದ, ನಮ್ಮ ನಮ್ಮ ಮಿಸ್ಟೇಕಿನಿಂದ ಆದದ್ದು ಹೊರತು ಅದನ್ನು ಹೇಗೋ ನಾವು ಜನರಿದ್ದೇವೆ ನೋಡಿ. ಇಂಡಿಯಾದ ಜನರಿಗೆ ಇನ್ನೂ ಸ ಒಂದು ಡಿಸಿಪ್ಲಿನ್ ಗೊತ್ತಿಲ್ಲ ನಮಗೆ. ಆ ಡಿಸಿಪ್ಲಿನ್ ಎಲ್ಲ ಇರೋದು ಬ್ರಿಟಿಷರ ಹತ್ರ. ಹಾಗಾಗಿ ಅವರು ನಮ್ಮದನ್ನೆಲ್ಲ ಕೊಳ್ಳೆ ಹೊಡೆದುಕೊಂಡು ಹೋದರು ನೋಡಿ. ಆ ಡಿಸಿಪ್ಲಿನನ್ನು ನಾವು ಕಲಿಯಬೇಕು. ಆ ಡಿಸಿಪ್ಲಿನನ್ನು ನಮ್ಮ ಮಕ್ಕಳಿಗೆ ಹೇಳಿಕೊಡ್ಬೇಕು. ಮುಂದೆ ನಮ್ಮ ಮಕ್ಕಳಿಗೆ ಹೇಳಿಕೊಡಿ ಆ ಡಿಸಿಪ್ಲಿನ್. ಒಂದು ಕ್ಷೇತ್ರಕ್ಕೆ ಹೋದಾಗ ನಾವು ಹೇಗೆ ಇರಬೇಕು, ಏನು ಮಾಡಬೇಕು, ಏನು ಅನಾಹುತ ಆಯಿತು, ಎಲ್ಲವನ್ನು ನಾನು ಬರೆದಿಡ್ತೇನೆ ನನ್ನ ಪುಸ್ತಕದಲ್ಲಿ. ಯಾಕೆಂದರೆ ನನ್ನ ಮೊಮ್ಮಕ್ಕಳು, ಮರಿಮಕ್ಕಳು, ಅವರ ಮಕ್ಕಳು ಎಲ್ಲರೂ ಓದುವಂಥದ್ದು ಒಂದು ಪುಸ್ತಕ ಮಾಡಿ ಬಿಡಬೇಕು ಅಂತ ಇದ್ದೇನೆ. ಇಂಥ ಒಂದು ಸಂದರ್ಭ ಬಂದಾಗ ಹೇಗೆ ಕೇರ್ ತೆಗೆದುಕೊಳ್ಬೇಕು, ಏನು ಮಾಡಬೇಕು, ಯಾವ ರೀತಿ ಹೋಗಬೇಕು ಅಂತ ನೋಡಿ. ಅಲ್ಲಿ ಬರೀ ನಿಮಗೆ ಒಂದು ಏನು ಕಾಣ್ತದೆ, ಆ ಸಂಗಮದಲ್ಲಿ ಸ್ವಲ್ಪವೇ ಜನರು ಇಲ್ಲಿ ಹೇಗೆ ಕಾಣ್ತಾರೆ ನೋಡಿ, ಜೇನುಗೂಡಿನ ಥರ ಅಲ್ವಾ? ಅದೇ ಥರ ಅಲ್ಲಿದ್ರು ಮನುಷ್ಯರು. ನೀವು ನಡ್ಕೊಂಡು ಹೋಗೋದೇ ಬೇಡ, ನಿಮ್ಮನ್ನು ಸಾಗಿಸಿಕೊಂಡೇ ಹೋಗ್ತಾ ಇದ್ರು ಮನುಷ್ಯರು. ಅಷ್ಟೂ ಮನುಷ್ಯರಲ್ಲಿದ್ದರಪ್ಪ. ಹಾಗಾದ್ರೆ ಅವ್ರಿಗೆ ಯಾರಿಗೂ ತಲೆ ಇಲ್ವಾ? ಈ ಬುದ್ಧಿಜೀವಿಗಳೆಲ್ಲ ಕೆಲವರು ಎಡಪಂಥೀಯರು, ಬಲಪಂಥ ಎಡಪಂಥೀಯರಂತ ಇರ್ತಾರಲ್ಲ, ಅವರು ನಾಸ್ತಿಕರು ಇರ್ತಾರಲ್ಲ, ಅವರೆಲ್ಲ ಹೇಳೋದು, ಯಾಕೆ ಹೋಗ್ತೀರಿ, ಯಾಕೆ ಸ್ನಾನ ಮಾಡ್ತೀರಿ, ಹಾಗಾದ್ರೆ ಇವರಿಗೆಲ್ಲ ಬುದ್ಧಿಯೇ ಇಲ್ಲೋ ಬಂದವರಿಗೆಲ್ಲ? ನಾನು ನನ್ನಲ್ಲಿ ಹಾಕಿಕೊಳ್ಳೋ ಪ್ರಶ್ನೆ ಅದು. ನಿಮಗೆ ಬೇಡ ಬೇಡ, ಬಂದವರು ಮಾಡ್ಕೊಂಡು ಹೋಗ್ಲಿ, ಅವರ ಅವರಿಗೆ ಪುಣ್ಯ ಸಿಗುತ್ತೆ ಅಂತ ಇದೆಯೋ ಎಂತ ಸಿಗುತ್ತೆ ಅದು ಅವರವರ ಅವರವರಿಗೆ ಬಿಟ್ಟ ವಿಚಾರವಲ್ವಾ.
ಅದು ಈ ಋಷಿಮುನಿಗಳು ಯಾರೇ ಇರಲಿ, ಅವರವರಿಗೆ ಬಿಟ್ಟ ವಿಚಾರ. ಇದೊಂದು ಎಲ್ಲರದ್ದು ಇವ ಇವ ಇವರೆಲ್ಲ ಯಂಗಸ್ ಯಂಗ್ಸ್ಟರ್ಗಳು ಯಂಗ್ಸ್ಟರ್ಗಳು ಕೂಡ ಅಲ್ಲಿ ಇದ್ದರು. ಅವರೆಲ್ಲ ಆಧ್ಯಾತ್ಮದ ತುತ್ತ ತುದಿಗೆ ಹೋಗಲಿಕ್ಕೆ ನೋಡ್ತಾ ಇದ್ದಾರೆ, ಯಾವುದಾದ್ರೂ ಗುರುಗಳು ಸಿಗ್ತಾರಾ ಅಂತ ಎಲ್ಲ ಅಂಥವರು ಇದ್ದಾರೆ ಗುರು ಅನ್ವೇಷಣೆಯಲ್ಲಿ. ಹಾಗೆ ಸನ್ಯಾಸತ್ವ ತೆಗೆದುಕೊಂಡವರು ಇದ್ದಾರೆ, ತುಂಬ ಮಂದಿ ಸನ್ಯಾಸ ತೆಗೆದುಕೊಂಡವರಿದ್ದಾರೆ ಯಂಗ್ಸ್ಟರ್ಗಳು ಅಲ್ಲಿ ತೆಗೆದುಕೊಂಡಿದ್ದಾರಂತೆ ತುಂಬ ಮಂದಿ ಹೇಳ್ತಾ ಇದ್ರು. ಹಾಗೆ ಅಲ್ಲಿಂದ ನಾವು ಕಾಶಿಗೆ ಮೊದಲು ಹೋಗಿದ್ದು. ಕಾಶಿಗೆ ಮೊದಲು ಹೋಗಿ ನಾವು ವಿಶ್ವನಾಥನ ದರ್ಶನ ಮಾಡಿಕೊಂಡು ಅಲ್ಲಿಯೂ ತುಂಬ ಮಂದಿ ಕಾಶಿಯಲ್ಲಿ ಕೂಡ ವಿಶ್ವನಾಥನ ತುಂಬ ಗಂಗೆಯಲ್ಲಿ ಆರತಿ ನೋಡಿದೆವು. ಎಲ್ಲ ಬೋಟ್ನಲ್ಲಿ ಕೂತ್ಕೊಂಡು ರಾಮನ ದರ್ಶನ, ಆಮೇಲೆ ಪ್ರಯಾಗದ ನಂತರ ರಾಮನ ದರ್ಶನಕ್ಕೆ ಹೋಗ ಹೋದದ್ದು ನಾವು. ಅಲ್ಲಿಯೂ ಕೂಡ ಜನವೇ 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 ಶ್ರೀರಾಮ ಘೋಷಣೆ ನೋಡಿ. ಪುನಃ ಕಾಶಿ ವಿಶ್ವನಾಥ ಬಂದ. ನಾಡಿದ್ದು ನಮಗೆಲ್ಲರಿಗೂ ಶಿವರಾತ್ರಿ ಇರುವ ಕಾರಣ ಚೆನ್ನಾಗಿ ದರ್ಶನ ಮಾಡಿಕೊಳ್ಳಿ. ಹಾಗಾಗಿ ಎಲ್ಲವೂ ಸಮೃದ್ಧವಾಗಿ ಆಯಿತು. ಕುಂಭಮೇಳದಲ್ಲಿ ಸಾಧು ಸಂತರ ಸಮಾಗಮ, ಅವರೆಲ್ಲರಿಗೂ ಪವಿತ್ರ ಸ್ನಾನ ನೋಡಿ. ಎಂಥ ಒಂದು ಒಳ್ಳೆ ಥರದ ಹೋಮಗಳನ್ನು ಮಾಡ್ತಾ ಇದ್ರು ಅವರು. ಅದನ್ನು ನಾನು ಕಣ್ಣಲ್ಲಿ ಕಂಡಿದ್ದೆ. ಆ ಆ ಯಜ್ಞ ಆರುವುದೇ ಇಲ್ಲ, ಅಗ್ನಿ ಆರುವುದೇ ಇಲ್ಲ. ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮುಖ್ಯಮಂತ್ರಿಗಳು ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತಪ್ಪ. ಅದನ್ನು ಮರೀಲಿಕ್ಕೆ ಸಾಧ್ಯವಿಲ್ಲ ಜನ್ಮದಲ್ಲಿ. ಜನ್ಮಕ್ಕೊಂದು ತುಂಬ ಒಂದು ಅಧ್ಯಾತ್ಮದ ಒಂದು ಏನೋ ಒಂದು ಅನುಭವ ನೋಡಿ. ಆ ಅನುಭವ ಹೇಳಲಿಕ್ಕೆ ಆಗೋದಿಲ್ಲ, ಅಂಥ ಅನುಭವವನ್ನು ಪಡೆದುಕೊಂಡೆ. ಅಂಥ ಅನುಭವದಲ್ಲಿ ನೋಡಿ, ಇವರು ಮೊರಾರಿ ಬಾಪು ಅಂತ ಇವರು ತುಂಬ ರಾಮಕಥವನ್ನು ಚಂದವಾಗಿ ಅಲ್ಲಿ ಮಾಡಿದರು. ಯೋಗಿಯವರು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು ಕೂಡ. ಎಲ್ಲ ಸಾಧು ಸಂತರ ಸಮಾಗಮ ನೋಡಿ, ಎಂತೆಂಥ ಸಾಧುಗಳಿದ್ರು, ಎಂತೆಂಥ ಸಂತರು ಇದ್ರು ಗೊತ್ತೇನ್ರಿ. ನಾವೆಲ್ಲ ನೋಡಿ ಬಂದಿದ್ದೆವು, ಅವರ ದರ್ಶನವನ್ನು ಪಡೆದುಕೊಂಡು ಬಂದಿದ್ದೆವು. ಅವರ ಅವರ ನೆರಳು ತಾಗಿದ್ರೆ ಸಾಕಂತೆ. ಹಾಗೆ ಅವರ ದರ್ಶನವನ್ನು ಮಾಡಲಿಕ್ಕೆ ನಾವೆಷ್ಟು ಪುಣ್ಯ ಬಾ ಮಾಡಿದ್ದೇವೆ. ಹಾಗೆ ಎಲ್ಲರ ಮಧ್ಯೆ ಒಂದು ವಿಶಿಷ್ಟವಾದ ಗುರುಗಳೆಂದರೆ, ಜಗದ್ಗುರುಗಳೆಂದರೆ ಶೃಂಗೇರಿ ಪೀಠದ ಗುರುಗಳು, ಜಗದ್ಗುರುಗಳು. ಅವರು ಮಾತಾಡಿದರೆ ಆ ಮಾತಿಗೊಂದು ತೂಕ ನೋಡಿ. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಯೋಗಿ ಸರ್ಕಾರವನ್ನು ಬೈದರು. ವ್ಯವಸ್ಥೆ ಸರಿ ಇಲ್ಲ, ಹಾಗಿಲ್ಲ, ಹೀಗಿಲ್ಲ, ಅವರನ್ನು ವಜಾ ಮಾಡಬೇಕು ಅಂತ ಶ್ರೀ ಈ ಶಂಕರಾಚಾರ್ಯ ಪೀಠದ ಇನ್ನೊಂದು ಗುರುಗಳೇ ಅವಿಮುಕ್ತೇಶ್ವರಾನಂದ, ನನಗೂ ಸರಿ ಹೆಸರು ಗೊತ್ತಿಲ್ಲ. ಇವರು ಶ್ರೀ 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 ವಿಧುಶೇಖರ ಭಾರತಿಗಳು. ಇವರು ಇವರ ಒಂದು ಮಹಿಮೆ ನಿಮಗೆ ಗೊತ್ತಿಲ್ಲ. ನಮಗೆಲ್ಲ ಗುರುಗಳಿವರು. ನಾವು ಕೆಳಗೆ ಇರುವವರಾದರೂ ಕೂಡ ನಮಗೆ ಗುರುಗಳಿವರು. ಮೀನುಗಾರರಿಗೆ ಗುರುಗಳಿವರು. ಅವರಿಗೆ ಜಾತಿ ಭೇದವೇ ಇಲ್ಲ. ಒಮ್ಮೆ ಒಂದು ವರ್ಷಕ್ಕೊಮ್ಮೆ ಬೆಸ್ತರುಗಳು ಒಂದು ಎರಡು ಮೂರು ನಾಲ್ಕು ಐದು ಸಾವಿರ ಹತ್ತು ಸಾವಿರ ಜನರು ಅವರನ್ನು ವರ್ಷಕ್ಕೊಮ್ಮೆ ಭೇಟಿ ಮಾಡ್ತಾರೆ. ಆ ಗುರುಗಳ ದರ್ಶನ ಮಾಡಿ ಅಲ್ಲಿ ಪಾದಪೂಜೆ ಮಾಡಿ ಅಲ್ಲಿ ಸಂತೃಪ್ತಿಯನ್ನು ಪಡೀತಾರೆ ಬೆಸ್ತರು. ಅಂಥ ಗುರುಪೀಠಪ್ಪ ಇದು. ಆದ್ರಿಂದ ನೋಡಿ, ಅವರು ಯೋಗಿಯವರಿಗೆ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದರು, ಸನ್ಮಾನ ಮಾಡಿದರು. ನಿಮ್ಮ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು, ಎಲ್ಲದೂ ಚೆನ್ನಾಗಿ ಮಾಡಿದಿರಿ. ತುಂಬ ಕಷ್ಟ ನಿಮಗೆ ಆಯಿತು, ಆದರೂ ಯಾವುದಕ್ಕೂ ಕುಗ್ಗದೆ ಚೆನ್ನಾಗಿ ವ್ಯವಸ್ಥೆ ಮಾಡಿದಿರಿ ಅಂತ ಚೆನ್ನಾಗಿ ಆಶೀರ್ವಾದ ಮಾಡಿದರು. ಇವರೊಬ್ಬರೇ ನೋಡಿ ಪರಿಪೂರ್ಣ ಆಶೀರ್ವಾದ. ಇಷ್ಟಿದ್ರೆ ಸಾಕು ನಮ್ಮ ಯೋಗಿಗೆ ಅಲ್ವಾ? ಇಂಥವರಿಂದ ಎಂತ ಆಗಬೇಕು ನೋಡಿ. ಆಚೆ ಕೂತವರು ಅವಿಮುಕ್ತೇಶ್ವರಾನಂದ, ಈಚೆ ಕೂತವರು ವಿಧುಶೇಖರ ಭ- ಇವರಿಗೂ ಅವರಿಗೂ ಅಜಗಜಾಂತರ. ನಮ್ಮ ಗುರುಗಳು ಯಾರನ್ನು ಬೈಯುವುದಿಲ್ಲ, ಯಾರ ಮನಸ್ಸು ನೋಯಿಸುವುದಿಲ್ಲ, ಯಾರ ಬಗ್ಗೆಯೂ ತುಚ್ಛವಾಗಿ ಕಾಣುವುದಿಲ್ಲ. ಅದೆಲ್ಲವನ್ನು ಆ ಅವಿಮುಕ್ತೇಶ್ವರಾನಂದ ಮಾಡ್ತಾರೆ. ಅವರ ಗುರುಗಳಂತ ಹೇಳಲಿಕ್ಕೆ ನಮಗೆ ಇದಾಗ್ತ ಮನಸ್ಸು ಒಪ್ಪುವುದಿಲ್ಲ. ಯಾಕೆ ಗೊತ್ತುಂಟ? ನಾವು ಹೇಳಿದರೆ ಅವರ ಕೆಟ್ಟ ವಿಚಾರ ಮಾತಾಡಿದ್ದನ್ನು ನಾವು ಆಡಿದರೆ ನಮ್ಮ ಒಂದು ವರ್ಚಸ್ಸಿಗೇ ಧಕ್ಕೆ, ಗೊತ್ತಾಯ್ತಲ್ವಾ? ನಾ ಎಷ್ಟಕ್ಕೂ ನಾವು ಬೇಕು. ಈ ಜಗದ್ಗುರುಗಳು ವಿಧುಶೇಖರ ಭಾರತಿಯವರನ್ನು ಅವರೊಟ್ಟಿಗೆ ಹೋಲಿಸಲೇಬೇಡಿ. ಅವರ ಉಗಿರಿನ ಯೋಗ್ಯತೆ ಕೂಡ ಈ ಮನುಷ್ಯನಿಗೆ ಇಲ್ಲ. ಆದ್ದರಿಂದ ಅಂಥವರ ವಿಚಾರ ಮಾತನಾಡಿ ನಾವು ಯಾಕೆ ಮತ್ತು ನಮ್ಮ ಒಂದು ವರ್ಚಸ್ಸಿಗೆ ಕಳಂಕ ತರ್ಕೊಳ್ಳೋದು ಬೇಡ. ಅದನ್ನು ನಾವು ಸ್ವಲ್ಪ ಆದರೂ ಒಳ್ಳೆಯವರು ಅಂತ ಅದು ನಿಮಗೆ ನಗೆ ಬರ್ಬೋದು. ಆದ್ದರಿಂದ ಆ ಮನುಷ್ಯನ ವಿಚಾರ ಬಿಡಿ. ನಮ್ಮ ಗುರುಗಳ ಒಂದು ಆಶೀರ್ವಾದವನ್ನು ಯಾವಾಗಲಾದರೂ ಶೃಂಗೇರಿಗೆ ಬಂದಾಗ ಪಡೆದುಕೊಳ್ಳಿ. ಶೃಂಗೇರಿಗೆ ಹೋಗಿ, ನಾವು ಹೋಗ್ತೇವೆ ವರ್ಷಕ್ಕೊಮ್ಮೆ. ಎಲ್ಲರಿಗೂ ಬಾಯ್ ಬಾಯ್.